ಇಲ್ಲ ಅಣ್ಣ,
ಮತ್ತೆ ಏನ್ ಕಣ ಜೀವನ ಹೆಂಗಾಯ್ತು? ಜೀವನದಲ್ಲಿ ಸಂತೋಷವಾಗಿರ್ಬೇಕಣ, ಆ ಥರ ಎಲ್ಲ ಕಿತ್ತಾಡ್ಕೊಂಬಾರ್ದು ಗಂಡ ಹೆಂಡ್ತಿ.
ನಮ್ದು ಇದು ಫೋನ್ ಕದಲಿಕೆ ಹಗರಣಗಳು ಜಾಸ್ತಿ ಆಗಿದಾವೆ. ಫೋನ್ ಕದಲಿಕೆ ಹಗರಣಗಳು.
ಹಂಗಂದ್ರೆ ಅಣ್ಣ
ಫೋನಾಗ ಯಾರ್ಯಾರ ಫೋನ್ ಮಾಡಿ ನಮ್ಮ ಫ್ಯಾಮಿಲಿಗೆ ಡಗರ್ ಇದಂತದ್ದು ಡಗರ್ ಮಾಡಿದ್ದಾರೆ. ಅದು ಇದು ಇದೆಂತದ್ದು ಎಂತದು ಬ್ರೇಕ್ ಮಾಡಿದ್ದಾರೆ.
ಬ್ರೇಕ್ ಮಾಡಿದಾರಾ?
ಹ್ಮ್.
ಯಾರು ಫೋನ್ ಮಾಡೋದು ಸರ್?
ಶಿವನ ಪಕ್ಕದಾಗಿರೋದು ಯಾರು? ಅವರ ಹೆಂಡತಿ ಪಾರ್ವತಿ.
ಪಾರ್ವತಿ. ಹಾಂ.
ಆಮೇಲೆ ಜಲಕನ್ಯೆ
ಯಾರು ಜನಕನ್ಯೆ?
ಲಲಿತಾಂಗಿ.
ಲಲಿತಾಂಗಿ. ಹಾಂ.
ಲಲಿತಾಂಗಿ ಮಾತಾಂಗಿ ಸೊಮದಾಂಗಿ ವಿನಾಂಗಿ ಅಂತ ಒಂದು ಹಾಡು ಐತಲ್ಲ,
ಯಾರು ಸರ್ ಅವರು? ಪಾರ್ವತಿನೋ ಲಲಿತಾ ಅವ್ರನ್ನ ಯಾರು
ಸಂಸ್ಕೃತ ಒಂದು ಹಾಡು ಐತ್ ನೋಡಿ, ಲಲಿತಾಂಗಿ ಪಾವನಾಂಗಿ ಮಾನಾಂಗಿ ಏನೇನೋ ಅಂತ ಒಂದು ಹಾಡು ಐತ್ ನೋಡಿ.
ಸರ್?
ಇದ್ರಾಗೆ
ಕವಿರತ್ನ ಕಾಳಿದಾಸ.
ಕವಿರತ್ನ ಕಾಳಿದಾಸಂಗ ವನಸಾಂಗಿ ಪುಲದಾಲಿ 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 ಪೊಂಗಾಂಗಿ ಶೀಲಾಂಗಿ ವನಗಾಂಗಿ ಬನ ತಾಂತೋರು ತುಲಾಸಾರಂಗಾಂಗಿ ಬನತೋರಾನಾಂಗಿ ಅಂತ ಒಂದು ಹಾಡು ಐತ್ರಲ್ಲ, ಆ ಲಲಿತಾಂಗಿ.
ಹಾಂ. ಅಲ್ಲ ಸರ್, ಈ ಲಲಿತರು ಪಾರ್ವತಿಯವ್ರು ನಿಮ್ಗೆ ಏನಾಗಬೇಕು?
ಅವರು ಪೂರ್ತಿ ನಮ್ಗೆ ಇದು ಅಡಿಗ್ ಬಲ್ಲಾರ್ ಜಾಲಿ ಇಕ್ಕಿ ತಿಕ್ ಸುತ್ತಾರಲ್ಲ, ಅದಕ್ಕಿನ್ನ ಒಂದ್ ಕೈ ಜಾಸ್ತಿ ನೋವಾಗಂಗೆ ಅವ್ರು ಸರ್ ನಮ್ಗೆ ಅವ್ರು.
ಹಾಂ
ಬಳ್ಳಾರಿ ಜಾಲಿ ಮುಳು ಸುತ್ತಾರಲ್ಲ,
ಹಾಂ,
ಅದಕ್ಕಿನ್ನ ಜಾಸ್ತಿ ನೋವಾಗಂಗೆ ನಮ್ಗೆ ಭಾರಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದಾರೆ ಸರ್.
ನಿಮ್ಮ ಹಳೆ ಲವ್ವರ್ಗಳು ಅವರು?
ಖಂಡಿತ ಇಲ್ಲ ಸರ್.
ಮತ್ತೀಗ
ಬಲಮುರಿ ಅಂಗಿ, ಜಲಮುರಿ ಅಂಗಿ, ಆಮೇಲೆ ಲಲಿತಾಂಗಿ, ಆಮೇಲೆ ತ್ರಿಮೂರ್ತಿಗಳ ಪಾದ ಸಾಕ್ಷಿಯಾಗಿ ನಾನು ಕಣ್ಣೆತ್ತಿಯೂ ನೋಡಿದವನಲ್ಲ. ಇದು ನಾನು ಶನಿಯ ನಿಂದಿಸಿ ನಾನು ಈ ರೀತಿ ಕಷ್ಟಪಡಬೇಕಾಯಿತು ಅಂತ ವಿಕ್ರಮರಾಜ.
ಏಯ್ ಬಿಡ್ರಿ ಅವೆಲ್ಲ ರೇ ರೇ ಸ್ವಾಮಿ, ನಾವು ಏನೋ ನಿಮ್ಮ ಪ್ರಾಬ್ಲಮ್ ಕೇಳ್ತಿದ್ದೆ ಅಂತ ನೀನು ಇಲ್ದಿದ್ದ ಕತೆ ಹಾಡುಗಳೆಲ್ಲ ಹೇಳ್ಬೇಡ ಇಲ್ಲಿ,
ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಾ?
ಹ್ಮ್
ಈಗ ನಿಮ್ಗೆ ಅಕ್ಕವ್ರಿಗೂ ನಿಮ್ಗೂ ಏನಣ್ಣ ಸಮಸ್ಯೆ ಬಂದಿರೋದು? ಅವರು ನಿನ್ನ ಹತ್ರ ದುಡ್ಡು ಕಾಸು ಕಿತ್ಕೊಳಕ್ ಫೋನ್ ಮಾಡ್ತಿರೋದಾ?
ಹ್ಮ್ ಜಲಲಾಂಗಿ, ಲಲಿತಾಂಗಿ, ಪಾರ್ವತಿ ತಾಯಿ, ಶಿವನ ಪಕ್ಕದಾಗ ಅವ್ರ ಪಾರ್ವತಿ ತಾಯಿ.
ಹಾಂ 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 ಹಾಂ
ಹ್ಮ್ ಹ್ಮ್ ಇವರು ಮ್ಯಾಲಿಂದ ಹಿಂಗ್ ಕೈಯಿಂದ ಧನ ಲಕ್ಷ್ಮಿ ಉದುರ್ತೈತಲ್ಲ, ಲಕ್ಷ್ಮಿ ಲಕ್ಷ್ಮಿ ಅಂಗಿ, ರತ್ನಾಂಗಿ.
ಹಾಂ, ಲಕ್ಷ್ಮಿ. ಹಾಂ ಹಾಂ ಹಾಂ.
ಹಿಂಗಾಗಿ ನಮ್ದು ಎಲ್ಲ ಅಂಗಿ ಅಂಗಿ ಡ್ರಾಯರ್ಗಳೆಲ್ಲ ಖಾಲಿ ಆಗಿದಾವ್ ಸರ್ ನಮ್ದು ಇಷ್ಟೇ ಮಾನಸಿಕವಾಗಿ.
ಅಲ್ಲ ಸರ್, ನಿನ್ಗೂ ನಿಮ್ಮ ಅಕ್ಕವ್ರಿಗೂ ನಿಮ್ಗೂ
ಹಾ,
ಅವರು ನಿಮ್ಮ ಹತ್ರ ದುಡ್ಡು ಕಾಸು ಕಿತ್ಕೊಬೇಕು ಅಂತ ರತ್ನಮ್ಮ, ಲಕ್ಷ್ಮಿ ಇವರೆಲ್ಲ ನಿಮಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಟಾರ್ಚರ್ ಏನಿಲ್ಲ ಸರ್, ಟಾರ್ಚರ್ ಏನಿಲ್ಲ, ನಾವು ಟಾರ್ಚರೇ ಹಾಕಲ್ಲ.
ಹಾಂ, ಮದುವೆ ಆಗು ಅಂತನಾ?
ನಾವು ನೈಟು ನೀವು ಎಲ್ಲಿ ಕರೆದ್ರು ನಾವು ಬರಲ್ಲ. ಟಾರ್ಚರ್ ಆಗಲಿ ಏನೇ ಆಗಲಿ ನಾವು ನೈಟು ಯಾವ ಊರಿಗೂ ಹೋಗಲ್ಲ, ನಾವು ಟಾರ್ಚರೇ ಬಳಸಲ್ಲ.
ಹಾಂ, ಮತ್ತೆ ಏನು ಫೋನ್ ಮಾಡಿ ಏನು ಮಾಡ್ತಾರೆ ಅವ್ರು ನಿಮಗೆ?
ನಾವು ನೈಟ್ ಆದ್ರೆ ಟಾರ್ಚರ್ ಹಾಕಲ್ಲ, ಬ್ಯಾಟ್ರಿನೂ ಉಪಯೋಗಿಸಲ್ಲ, ಏನು.
ಅದಕ್ಕೆ ಕೊಡಿ ಅವ್ರ ಕೈಗೆ ಬಂದಿದ್ರೆ
ಯಾರ ಕೈಲಿ?
ವೆಂಕಟೇಶ್ ಅಣ್ಣನ ಕೈಗೆ.
ವೆಂಕಟೇಶ್ವರ ಇದಕ್ಕೆ ಸ್ವೀಟ್ ತರಕ್ ಹೋಗೈತೆ, ಗಂಡು ಮಗು ಆಯ್ತಲ್ಲ.
ಗಂಡು ಮಗು ಆಯ್ತಾ?
ಹಾಂ, ಗಂಡು ಮಗು ಆಯ್ತು.
ಅಲ್ಲಿ ಅಲ್ಲಿ ಬಿಡಕ್ ಹೋಗ್ಬೇಡ್ರಿ, ಅಥವಾ ಅವು ಇವು ಇದು ಕರ್ಕೊಂಬರ್ತಾರೆ, ಅದು ಇದು ಕೊರೋನಾ ಪರೋನಾ ಆಮೇಲೆ.
ಇಲ್ಲ ಇಲ್ಲ, ಇದು ಗಂಡು ಮಗು ಆಯ್ತಲ್ಲ, ಸ್ವೀಟ್ ತಗೊಂಬರಕ್ ಹೋಗಾರೆ.
ಹಾ
ಇನ್ನೇನು ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ತೀವಿ.
ಹಾ
ಗಂಡು ಮಗು ಆಯ್ತು, ಸ್ವೀಟ್ ತರಕ್ ಹೋಗಾರೆ.
ಹಾ
ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ.
ಸ್ಕೂಲ್ಗೆ
ಹ್ಞೂ.
ಯಾರು
ಹಲೋ,
ಈಗ ಹುಟ್ರ ಮಗನ?
ಏ ಈಗ ಹುಟ್ಟು ಬೆಳಗ್ಗೆ ಸ್ಕೂಲಿಗೆ ಸೇರಿಸ್ಬೇಕಲ್ಲ, ಹಂಗೆ ಸ್ವೀಟ್ ತಗೊಂಡು
ಹಾ
ಆ ಫಾರಮ್ ಇಸ್ಕೊಂಬರಕ್ ಹೋಗೈತೆ ಬೆಳಗ್ಗೆ. ಇನ್ನೇನು SSLC pass ಆಗೈತಲ್ಲ, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ.
ಆ
SSLC pass ಆದ್ಲಲ್ಲ
ಇಂಥ ಹುಚ್ಚಿ ಹುಚ್ಚಿ ಮುಂಡಿ ಹುಚ್ಚಿ ಚಿನಾಲಿ ನನ್ನ ಮುಂಡೇರ್ನ ಇವ್ರ ತಾಯಿನ ನಾನು ಎಲ್ಲೂ ನೋಡಿ ಈಗ ಹುಟ್ಟಿ ವಚನಕ್ಕೆ ಸ್ಕೂಲಿಗೆ ಸೇರಿಸಿ.
ಅಣ್ಣ, ಇವತ್ತು ಹುಟ್ಟಿತ್ತು.
ಓ
SSLC ಇವತ್ತೇ ಎಕ್ಸಾಮ್ ಬರ್ದು ಪಾಸ್ ಆಯ್ತು, ನಾಳೆಯಿಂದ ಕಾಲೇಜ್ಗೆ ಹೋಗುತ್ತೆ ಫಸ್ಟ್ ಇಯರು.
ಅಯ್ಯೋ ಅಯ್ಯೋ, ಅಲ್ಲಿ ಇವ್ರು ವೆಂಕಟೇಶ ಅಣ್ಣ ಹೋದ್ರು.
ಅಯ್ಯೋ, ನಮ್ಮನೆಗೆ ಆನಂದ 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 ಪರಮಾನಂದ ಆನಂದ
ಯಾವ ಯಾವ ಊರಲ್ಲಿ ನೀವು?
ಆನಂದ, ನಮ್ಗೆ ಆನಂದ.
ಆನಂದ ನಮ್ಗೆ ಇಲ್ಲಿ ತಿಕ್ಲು ಹಿಡಿದೈತಿ. ಇದು ವೆಂಕಟೇಶಣ್ಣವ್ರ ಮನೆ ಯಾರು ನೀವು?
ಅಯ್ಯಣ್ಣ, ನಾನೇ ಅವ್ರ ಹೆಂಗಸರು.
ಅಲ್ಲಿ ಈಗ ಬಂದ್ ಮನೆ ತಗ ಬಂದ್ ನೆನ್ಕೊಂಬಂದಲ್ಲ, ನಿನ್ಗೆ ಇಷ್ಟು ಬೇಗ ತಿಕ್ಲು.